Hello, ನಮಸ್ಕಾರ ಎಲ್ರಿಗೂ. ನಾನ್ Gayathri, welcome to my channel Gayu's Glitz. ಎಲ್ಲರೂ ಹೇಗಿದ್ದೀರಾ? ನಂದಂತೂ ಒಂದು ಒಳ್ಳೆ ಮೆಮೊರೇಬಲ್ ಬ್ಯಾಂಗ್ಳೂರ್ trip ಆಯಿತು. ಬೆಂಗಳೂರಿಗೆ ಹೋಗಿ ಎರಡು ದಿನ ಮೂರು ದಿನ ಸುತ್ತಾಡಿ ಆ ಜಾಗಗಳನ್ನು ಹುಡುಕುವಾಗ ತುಂಬ ಫ್ರಸ್ಟ್ರೇಟ್ ಆಗಿದ್ದಂತೂ ನಿಜ. ತುಂಬ ಸುಸ್ತಾಯಿತು, ತುಂಬ ಸಾಕಾಯಿತು. ನಾನು ಈಗ ತಾನೇ ಸ್ವಲ್ಪ ರಿಕವರ್ ಆಗ್ತಾ ಇದ್ದೆ. ಡಾಕ್ಟರ್ಸ್ ನೋಡಿದ್ರೆ travel ಮಾಡಬೇಡಿ ಅಂತ ನಂಗೆ ಹೇಳಿದ್ರು. ಇದೇ ಥರ ಮುಂದೂಡ್ತಾ ಹೋದರೆ ನಮ್ಮ ಈವೆಂಟ್ ಎಷ್ಟು ದಿನ ಮುಂದಕ್ಕೆ ಹೋಗುತ್ತೋ ಏನೋ ಅಂತ ಒಂದು ಭಯ. ಹಾಗನ್ಕೊಂಡು ಹೋಗ್ ನಡೀರಿ ಹೋಗೋಣ ಅನ್ಕೊಂಡು ಹೊರಟ್ವಿ. ಈ ಈಗಷ್ಟೇ ನಾನು ಕೂಡ ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ಅಡಾಪ್ಟ್ ಮಾಡ್ಕೊಂಡಿರೋದ್ರಿಂದ ಪರವಾಗಿಲ್ಲ, ನಾನು ಎಷ್ಟೋ ಬೆಟರ್ ಎನರ್ಜೆಟಿಕ್ ಆಗಿದ್ದೀನಿ. ಒಂದು ಸತ್ಯ ಹೇಳ, ಈಗ ಟ್ವೆಲ್ ಡೇಸ್ ತರ್ಟೀನ್ ಡೇಸ್ ಆಯಿತು ನಾನು ಮಧ್ಯಾಹ್ನದ ಹೊತ್ತು ಮಲಗ್ ಮಲಗದೆ. ಮಧ್ಯಾಹ್ನ ನಂಗೆ ರೆಸ್ಟ್ ಬೇಕೇ ಬೇಕು ಅಂತ ಹೇಳ್ತಾ ಇದ್ದೆ. ನಿಮಗೂ ಬೇಕಾದ್ರೆ ರೆಸ್ಟ್ ಮಾಡಿ ಅಂತ ಹೇಳ್ತಾ ಇದ್ದೆ. ಬಟ್ ಸೀರಿಯಸ್ಲಿ ಹೇಳ್ತೀನಿ, ಮಧ್ಯಾಹ್ನದ ಹೊತ್ತು ಮಲಗೋ ಅವಶ್ಯಕತೆ ಇಲ್ಲ. ಮನುಷ್ಯನಿಗೆ ಏಳರಿಂದ ಎಂಟು ಗಂಟೆ ನಿದ್ರೆ ಸಾಕು. ಆದ್ರೆ ನಾವೇನ್ ಮಾಡ್ತೀವಿ, ಊಟ ಮಾಡಿದ ತಕ್ಷಣ ಒಂದ್ ಸ್ವಲ್ಪ ಲೆಥಾರ್ಜಿಕ್ ಫೀಲ್ ಆಗುತ್ತೆ, ಹಾಗೇ ಒಂಚೂರು ದಿಂಬಿಗೆ ತಲೆ ಕೊಟ್ರೆ ಮಲಗ್ಬಿಡ್ತೀವಿ. ಈಗ ಹತ್ತು ಹನ್ನೆರಡು ದಿನದಿಂದ ರೆಸ್ಟ್ ಮೀನ್ಸ್ ಮಲಗಿಲ್ಲ, ರೆಸ್ಟ್ ಅಂದ್ರೆ ಮಲಗ್ಬಿಟ್ಟು ಕಮೆಂಟ್ಸಿಗೆ ರಿಪ್ಲೈ ಮಾಡೋದಾಗ್ಲಿ ಅಥವಾ ಏನಾದರೂ ಪೋಸ್ಟ್ ಮಾಡೋದಾಗ್ಲಿ ಅದೆಲ್ಲ ಮಾಡ್ತಾ ಇರ್ತೀನಿ. ಬಟ್ ನಿದ್ರೆ ಮಾಡ್ತಾ ಇಲ್ಲ. ಹಾಗೆ ಹ್ಯುಮಿಡಿಟಿ ಹೇಗಿದೆ, ಅನ್ಬೇರಬಲ್. ಇಲ್ಲಿ ನಿಜವಾಗ್ಲೂ ತಡ್ಕೊಳಕ್ಕಾಗ್ತಾ ಇಲ್ಲ. ಯಾವ ರೀತಿ ನಾವು ಇದನ್ನ ಓವರ್ಕಮ್ ಮಾಡ್ತೀವೋ ಈ ವರ್ಷದ ಬೇಸಿಗೆನ ಅಂತ ಅನ್ಸ್ಬಿಟ್ಟಿದೆ. ಮಳೆ ಬಂದಂಗಾಗತ್ತೆ, ಹೊರಟೋಗತ್ತೆ, ಮಳೆನೂ ಕೂಡ ಕರೆಕ್ಟಾಗಿ ಬರ್ತಾ ಇಲ್ಲ. ಸೊ ತುಂಬ ಕಷ್ಟ ಆಗ್ಬಿಟ್ಟಿದೆ ಅಂತಾನೆ ಹೇಳ್ಬೋದು. ನಾನು ಬ್ಯಾಂಗ್ಳೂರ್ಗೆ ಹೋಗಿದ್ದೆ. ಪ್ರತಿ ಸಲ ಬ್ಯಾಂಗ್ಳೂರಿಂದ ಬಂದಾಗ ನಾನು ಏನು ತಗೊಂಬಂದೆ ಅಂತ ಏನು ತೋರಿಸ್ತಾ ಇರಲ್ಲ, ಬಟ್ ಒಂದು ಒಳ್ಳೆ ಉದ್ದೇಶದಿಂದ ಇವತ್ತು ನಾನು ನಿಮಗೆ ತೋರಿಸ್ಲೇಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ತೋರ್ಸಕ್ ಮುಂಚೆ ಒಂದು ಎರಡು ಮಾತು, ಯಾವ ರೀತಿ ತಗೊಳ್ತೀರೋ ಅದು ನಿಮಗೆ ಬಿಟ್ಟಿದ್ದು, ಉದ್ದೇಶ ಒಳ್ಳೇದು. ಸುಮಾರು ಜನ ಒಂದು ಏನಾಗ್ತಿದೆ ಅಂದ್ರೆ, ನಾನು ಒಂದು ಸೀರೆ ತೋರಿಸಿದ್ರು ತಗೋತೀರಾ, ಬಟ್ಟೆ ತೋರಿಸಿದ್ರು ತಗೋತೀರಾ, ಒಂದು ಏನೇ ತೋರಿಸಿದ್ರು ನಾನು ಬೇರೆ ಯಾರ ಒಂದು ಬಗ್ಗೆನೂ ಮಾತಾಡೋಕೆ ನಾನು ರೆಡಿ ಇಲ್ಲ. ಬಟ್ ನಾ ಹೇಳೋದು, ನಿಮಗೂ ಒಂದು ಸ್ವಂತಿಕೆ ಅಂತ ಇರುತ್ತೆ, ಸ್ವಂತ ಬುದ್ಧಿ ಅಂತ ಇರುತ್ತೆ. ಈಗಿನ ಪರಿಸರ ಹೇಗಿದೆ, ವಾತಾವರಣ ಹೇಗಿದೆ, ನಾವೇನು ತಗೋಬೇಕು, ನಮ್ಮ ಫ್ಯಾಮಿಲಿಗೆ ಏನು ಅವಶ್ಯಕತೆ ಇದೆ, ನಮ್ಮ ಮಕ್ಕಳಿಗೆ ಏನು ಅವಶ್ಯಕತೆ ಇದೆ ಅಂತ ನಿಮಗೆ ತುಂಬ ಚೆನ್ನಾಗಿ ಗೊತ್ತಾಗತ್ತೆ ಅಲ್ವಾ? ಹೀಗಿರುವಾಗ ಯಾವುದೇ ರೀತಿ ಒಂದು ಫೇಕ್ ಅಡ್ವರ್ಟೈಸ್ಮೆಂಟ್ಗೆ ಯಾಮಾರಬೇಡಿ ಅಂತ ಹೇಳ್ತೀನಿ ನಾನು. ಟಿ ವಿಯಲ್ಲಿ ಬರೋ ಆ್ಯಡ್ಸ್ ಆಗಿರ್ಬೋದು, ಅಥವಾ ಯಾರೋ ಒಂದು ಮೊಬೈಲ್ ಇಟ್ಕೊಂಡಾಗ ಅದರಲ್ಲೂ ಬರುತ್ತೆ ಅಡ್ವರ್ಟೈಸ್ಮೆಂಟ್ಸು. ಅಷ್ಟೇ ಅಲ್ಲದೆ ಎಷ್ಟೋ ಜನ ಯೂಟ್ಯೂಬರ್ಸ್ ಎಷ್ಟೋ ವಸ್ತುಗಳನ್ನ ಪ್ರಮೋಟ್ ಮಾಡ್ತಾರೆ. ಇದೆಲ್ಲದಕ್ಕೂ ಸಡನ್ನಾಗಿ ಯಾಮಾರಬೇಡಿ. ಕುಕ್ಕರ್ ಇರುತ್ತೆ, ಯಾರೋ ತೋರಿಸಿದ ಕುಕ್ಕರ್ ಇಷ್ಟ ಆಗುತ್ತೆ, ಮತ್ತೊಂದು ಕುಕ್ಕರು. ಪಾತ್ರೆ ಇಷ್ಟ ಆಗುತ್ತೆ, ಯಾರೋ ತೋರಿಸಿದ ಪಾತ್ರೆ ಇಷ್ಟ ಆಗುತ್ತೆ, ಮತ್ತೊಂದು ಪಾತ್ರೆ. ಅಡಿಷನ್ ಮಾಡ್ಕೊಳ್ತಾನೆ ಹೋಗ್ತೀವೋ ಹೊರತು ನನ್ನನ್ನು ಸೇರ್ಕೊಂಡು. ಬಟ್ ನಾವು ಇನ್ನ ಕಡಿಮೆ ಮಾಡ್ಕೋಬೇಕು ಅಂತ ಎಷ್ಟೋ ಸಲ ಅನ್ಕೊಂಡ್ರು ಬೇಗ ಒಂದು ವ್ಯಾಮೋಹಕ್ಕೆ ಒಳಗಾಗ್ಬಿಡ್ತೀವಿ. ದಯವಿಟ್ಟು ಹೇಳ್ತೀನಿ, ರಿಕ್ವೆಸ್ಟ್ ಮಾಡಿ ಹೇಳ್ತೀನಿ, ತಪ್ಪು ಸರಿ ಒಳ್ಳೇದು ಕೆಟ್ಟದನ್ನ ನಾವು ಅರ್ಥ ಮಾಡ್ಕೊಳಕ್ ಸ್ಟಾರ್ಟ್ ಮಾಡಬೇಕು. ಅದಕ್ಕೆ ಇವತ್ತಿನ vlog, because ನೋಡಿದ್ದೆಲ್ಲ ಕೊಂಡ್ಕೊಳ್ಳೋ ಬದಲು ನಮಗೇನು ಆರೋಗ್ಯಕರ ಏನು ಬೇಕು ಅಂತ ನಾವು ಕೊಂಡ್ಕೊಳ್ಳೋದು ಅಥವಾ ತಿಳ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ಈಗ ಹೇಗಾಗಿದೆ ಅಂದರೆ, ಇತ್ತೀಚೆಗೆ ಯಾವ ಊರಿಗೆ ಹೋದ್ರು, ಯಾವುದೇ ಅಂಗಡಿಗೆ ಹೋದ್ರು, ಯಾವುದೇ ಜಾಗಗಳಿಗೆ ಹೋದ್ರು ನನಗೇನು ಅವಶ್ಯಕತೆ ಇದೆ, ನಮ್ಮ ಮನೆಗೇನು ಅವಶ್ಯಕತೆ ಇದೆ ಅಷ್ಟನ್ನು ಮಾತ್ರ ಕೈ ಹಾಕಿ ಕೊಂಡ್ಕೊಳ್ಳೋ ಹಾಗಿದೆ. ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡ್ತಾ ಇರ್ತೀವಿ. ಏನಕ್ಕೆ ಗೊತ್ತಾ? ತರಕಾರಿಗಳಿಗೆ, ಹಣ್ಣುಗಳಿಗೆ. ಹಣ್ಣು, ತರಕಾರಿ, ದವಸ ಧಾನ್ಯ, ಕಾಳುಗಳಿಗೆ ಹೆಚ್ಚು ಹಣನ ಖರ್ಚು ಮಾಡ್ತಿದ್ದೀವಿ ಹೊರತು ಅಪ್ಪಿ ತಪ್ಪಿಯು ಬೇಕರಿ ಐಟಮ್ಸ್ ಆಗಲಿ, ಒಂದು ಸ್ವೀಟ್ಸ್ ಆಗಲಿ, ಐಸ್ ಕ್ರೀಮ್ಸ್, ಇಷ್ಟು ಬಿಸಿಲು ಜ್ಯೂಸು, ಐಸ್ ಕ್ರೀಮ್ ಯಾವುದಕ್ಕೂ ನಾವು ಹತ್ತು ರೂಪಾಯಿನೂ ಖರ್ಚು ಮಾಡ್ತಾ ಇಲ್ಲ. Because ನಮಗೆ ಗೊತ್ತಾಗಿದೆ ಏನು ಒಳ್ಳೇದು ಏನು ಕೆಟ್ಟದ್ದು ಅಂತ. ತುಂಬ ಮಾತಾಡಿದ್ರೆ ತುಂಬ ಮಾತಾಡ್ತೀರಾ ಅಂತಲೂ ಹೇಳ್ತೀರಾ. ಸೊ ಬೇಡ, ಬೇಗ vlog ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ vlog ಉದ್ದೇಶನೂ ಹೇಳ್ಬಿಟ್ಟು ಹೇಳಬೇಕಿತ್ತು, ಅದಕ್ಕೋಸ್ಕರ ಒಳ್ಳೇದನ್ನ ಆದಷ್ಟು ನಾವು ಹಂಚ್ತಾ ಹೋಗಬೇಕು. ದಯವಿಟ್ಟು ತೋರಿಸಿದ್ದೆಲ್ಲ ಕೊಂಡ್ಕೊಳ್ಳೋಕೆ ಹೋಗಬೇಡಿ ಅಂತಲೇ ಹೇಳ್ತೀನಿ. ಈಗ ನಾನು ತೋರಿಸೋದನ್ನ ಕೊಂಡ್ಕೊಳ್ಳಿ ಅಂತಲೂ ಹೇಳ್ತೀನಿ, because ಇದರಲ್ಲಿ ನಿಮಗೆ ಏನು ಬೇಕು, ಏನು ಅವಶ್ಯಕತೆ ಇದೆ ಅದನ್ನ ನೀವು ಕೊಂಡ್ಕೊಳ್ಳಿ. ನಾನು ಬ್ಯಾಂಕ್ ಬೆಂಗಳೂರಿಗೆ ಹೋಗಿದ್ದೆ, ಹೇಗಿದ್ರು ಬೆಂಗಳೂರಿಗೆ ಹೋಗಿದ್ದೀನಿ, ಶಿಪ್ಪಿಂಗ್ ಚಾರ್ಜಸ್ ಉಳಿಸ್ಬೋದು, ಅದಕ್ಕೋಸ್ಕರ ನಾನು ಹೋಗಿ ನಂಗೇನು ಬೇಕು ಅಂತ ಕೊಂಡ್ಕೊಂಡು ಬಂದೆ. ಬನ್ನಿ vlog ಸ್ಟಾರ್ಟ್ ಮಾಡ್ತೀನಿ, ಕಂಪ್ಲೀಟ್ ಆಗಿ ನೋಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೊದಲನೇದಾಗಿ ಭಾರತಿಯವರ ನಿಮಗೆ ಪರಿಚಯಿಸಿದೆ. ಭಾರತಿಯವರ ನಾನು ಸೀರೆ ತಗೊಂಡೆ, ಆ ಮಗ್ಗದ ಸೀರೆಗಳು. ಸೊ ಸೀರೆ ತಗೊಳ್ಳಿ ಅಂತ ನಾನು ಹೇಳ್ದೆ. ನಿಮ್ಗೆ ಅವಶ್ಯಕತೆ ಇದ್ರೆ, ಇಷ್ಟ ಆದರೆ ಒಳ್ಳೆಯ ಬಟ್ಟೆಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡಿ. ನಮ್ಮ ಆರೋಗ್ಯಕ್ಕೂ ಒಳ್ಳೇದಲ್ಲ ಅನ್ನೋವಂಥ ಬಟ್ಟೆಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡಿಬಿಡ್ರಿ. ಅದ್ರ ಜೊತೆಗೆ ಒಂಚೂರು ಸೇವೆ ಮನೋ ಸೇವಾ ಮನೋಭಾವನೆಯಿಂದ ಇನ್ವೆಸ್ಟ್ಮೆಂಟ್ ಮಾಡಿ. ಮಗ್ಗದ ಬಟ್ಟೆಗಳಿಗೆ ನಿಜವಾಗ್ಲೂ ಕೊಡೋದ್ರಲ್ಲಿ ಯಾವುದೇ ಒಂದು ತಪ್ಪಿಲ್ಲ. ಈ ನಾವು ಸೇಲ್ಸ್ ಇನ್ಕ್ರೀಸ್ ಆದ ತಕ್ಷಣ ಅವ್ರಿಗೊಂದು ಖುಷಿ ಆಗತ್ತೆ, ನಾವು ಇನ್ನೂ ನೇಯ್ಬೇಕು, ಇನ್ನೂ ಸಪೋರ್ಟ್ ಮಾಡಬೇಕು ಅಂತ. ಸೊ ಮಗ್ಗಗಳನ್ನ ಮಗ್ಗಗಳನ್ನ ಒಂದು ದೃಷ್ಟಿಕೋನದಲ್ಲಿ ಇಟ್ಕೊಂಡು ನೀವು ಶಾಪಿಂಗ್ ಮಾಡಿ ಬಟ್ಟೆ ತಗೊಳ್ಳುವಾಗ ಅಂತ ಹೇಳ್ತೀನಿ. ಮೊದಲನೇದಾಗಿ ನಾನು ಎರಡು ದುಪಟ್ಟಗಳನ್ನ ತಂದೆ, ತೋರಿಸ್ತೀನಿ. ಒಂದು ಪರ್ಪಲ್ ಕಲರ್ ದುಪಟ್ಟ. ಸುಮಾರು ಜೀನ್ಸ್ ಟಾಪ್ಗಳಿಗೆ ನನಗೆ ಪರ್ಪಲ್ ಬೇಕಿತ್ತು, ಹಾಗೆ ಒಂದೆರಡು ಕುರ್ತಾಗಳಿಗೆ ಬೇಕಿತ್ತು. ಸೊ ಪರ್ಪಲ್ ದುಪಟ್ಟ ಒಂದು ತುಂಬ ಚೆನ್ನಾಗಿದೆ, ಎರಡೂವರೆ ಮೀಟ್ರ್ ಇದೆ, ಬಟ್ಟೆ ಹೂ ಇದ್ದಂಗಿದೆ, ಅಷ್ಟು ಚೆನ್ನಾಗಿದೆ ಬಟ್ಟೆ. ಹಾಗೆ ಇನ್ನೊಂದು ಬ್ಲ್ಯಾಕು. ಬ್ಲ್ಯಾಕ್ ಈಗ ಅನಿಸ್ತದೆ ಬ್ಲ್ಯಾಕ್ ತಗೊಳ್ಳೋ ಬದಲು ಮರೂನು ಗ್ರೀನ್ ತಗೋಬೇಕಿತ್ತು ನಾನು, ಬ್ಲ್ಯಾಕ್ ಸುಮಾರು ಇತ್ತಲ್ವಾ ಅಂತ. ಬಟ್ ಇದನ್ನ ಈ ಪ್ರಿಂಟ್ಸು ಅಥವಾ ಈ ಬಟ್ಟೆಗಳನ್ನ ನೋಡಿದಾಗ ನಿಜವಾಗ್ಲೂ ನಾನಂತೂ ತುಂಬಾನೇ ತುಂಬಾನೇ ಒಂದು ಟೆಂಪ್ಟ್ ಆಗ್ತೀನಿ, ನಂಗೆ ಬೇಕೇ ಬೇಕು ಅನ್ನೋ ಥರ ನನ್ನ ಬಟ್ಟೆಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ಅದು ಕಾಟನ್ ಬಟ್ಟೆಗಳಿಗೆ. ಹಾಗೆ ನಾನು ಹಾಕಿರೋ ಪ್ಯಾಂಟು ನಮ್ಮ ಬಟರ್ಫ್ಲೈ ಟ್ರೆಂಡ್ಸ್ನ ಕಾಟನ್ ಪ್ಯಾಂಟ್ಸ್, ಸ್ಕಿನ್ ಫ್ರೆಂಡ್ಲಿ, ಬೇಸಿಗೆಗಂತೂ ಹೇಳಿ ಮಾಡಿಸಿದಂಥ ಬಟ್ಟೆಗಳಪ್ಪ ನಿಜವಾಗ್ಲೂ. ಗಾಡ್ ಬ್ಲೆಸ್ ದೆಮ್.
ಹಾಗೆ ಸೀರೆಗಳನ್ನ ತೋರ್ಸ್ ನಾನು ತಗೊಂಡಿದ್ದಂಥ ಸೀರೆಗಳು ಟೆಂಪಲ್ ಬಾರ್ಡರ್ ಸೀರೆ ಇದು. ಇದು ಭಾರತೀಯ ಹತ್ರ ತಗೊಂಡಿದ್ದು. ಹಾಗೆ ಇದು ಒಂದು dark green with maroon border and ಬುಟ್ಟ ಇದೆ, ಮರೂನ್ ಕಲರ್ ಬುಟ್ಟ, ಮಧ್ಯ ಮಧ್ಯದಲ್ಲಿ ಬುಟ್ಟಗಳಿದೆ. ತುಂಬಾ ಇಷ್ಟ ಆಗಿ ತಗೊಂಡಂತ ಸೀರೆ ಇದು. ನಮ್ಮ ಮನೆಯವರು ಇಷ್ಟ ಆಗಿ ಇಷ್ಟಪಟ್ಟಿಲ್ಲ, ಇದು ತುಂಬಾ ಚೆನ್ನಾಗಿದೆ ತಗೋ ಅಂತ ಹೇಳಿ ನನಗೆ ಫೋರ್ಸ್ ಮಾಡಿದ್ದಕ್ಕೆ ತಗೊಂಡಂತ ಸೀರೆ. ಒಂದು ಪಿಕಾಕ್ ಗ್ರೀನ್ saree. ಇದಕ್ಕೆ ಇದ್ರ ಮೇಲೆ ಕಲರ್ಫುಲ್ ಬುಟ್ಟಾಸ್, ಎಲ್ಲಾ ಕಲರ್ ಬುಟ್ಟ ಇದೆ. ಪ್ಲೇನ್ saree, ಇದಕ್ಕೆ ಬಾರ್ಡರ್ ಇಲ್ಲ, ಇದೇ ತರ ಬರುತ್ತೆ. ನೀವು ವಿಡಿಯೋದಲ್ಲಿ ಇದನ್ನ ನೋಡಿರ್ತೀರಾ. ಹಾಗೆ ಇದು ನೇವಿ ಬ್ಲೂದು ಒಂದು ಕಾಟನ್ saree. ಫಸ್ಟು ಹೋದ ಹೋದ ತಕ್ಷಣ ನನ್ನ ಕಣ್ಣಿಗೆ ಬಿದ್ದಿದ್ದು ಈ ಸೀರೆ. ಇದೇ ತಗೋಬೇಕು ಅಂತ ನನ್ನ ಆಸೆ ಪಟ್ಟು ಅದು ಅದನ್ನು ತಗೊಳ್ಳೇಬೇಕು ಅಂತ ನೋಡ್ಕೊಂಡಿದ್ದು. ಲಾಸ್ಟಿಗೆ ಕೇಳಿ ತಗೊಂಡು ಈ ಸೀರೆನೆಲ್ಲ ಬಿಚ್ಚಿಬಿಟ್ಟಿದ್ದೀನಿ. ಕಾರಣ ಬ್ಲೌಸ್ ಎಲ್ಲ ತೆಗೆದ್ಬಿಟ್ಟು ಸ್ಟಿಚ್ ಮಾಡಕ್ ಕೊಡೋಣ ಅಂತ ಹೇಳಿ. ಬ್ಲೌಸ್ ಸ್ಟಿಚ್ ಆದರೆ ಯಾವಾಗ ಬೇಕಾದ್ರೂ ಉಟ್ಕೋಬೇಕು, ಉಟ್ಕೋಬೋದಲ್ವಾ. ಆಲ್ರೆಡಿ ನಾನು ಬ್ಲೌಸ್ ಸ್ಟಿಚ್ ಮಾಡೋಕ್ಕಂತ ಕೊಟ್ಟಿದ್ದೀನಿ. ಭಾರತಿಯವ್ರ ಹತ್ರ ಹೋಗಿ ಅಲ್ಲಿಂದ ನಾವು ಅಜ್ಜಿಯವ್ರ ಮನೆಗೆ ಹೋದ್ವಿ. ಅಜ್ಜಿಯವ್ರ ಮನೆಗೆ ಹೋದಾಗ ನಾನು ಏನು ತಗೊಳ್ಳಿಲ್ಲ ಈ ಸಲ. ಕಾರಣ ನನಗೆ ಸಿಕ್ಕಾಪಟ್ಟೆ ಸಾಮಾನು ಬೇಕು ಅಲ್ಲಿಂದ. ಅಂದರೆ ಬ್ರಾನ್ಸ್ದು ಪಾತ್ರೆಗಳು, ಕಟ್ಟಿಗೆ ಪಾತ್ರೆಗಳು, ಮಣೆಗಳು ಎಲ್ಲದು. ಆದರೆ ಹೊಸ ಮನೆ ಕಟ್ಟಿಸ್ತಾ ಇದ್ದೀವಿ, ಅಲ್ಲಿ ಅಳತೆಗೆ ತಕ್ಕಂಗೆ ಆ ಅಡುಗೆ ಮನೆಗೆ ಏನು ಬೇಕು ನೋಡಿಕೊಂಡು ನಾನು ತಗೋಬೇಕಲ್ವಾ, ಸುಮ್ಮನೆ ತಗೊಳ್ಳೋದು ಯಾಕೆ ಅಂತ ಎಷ್ಟು ಇಷ್ಟ ಆದ್ರೂ ನೋಡಿ ನೋಡಿ ತಲೆಯಲ್ಲದೆಲ್ಲ ಒಂದು ಸ್ಟೋರ್ ಮಾಡಿಕೊಂಡು ಬರ್ತಾ ಇದ್ದೀನಿ. ಅಜ್ಜಿಯವ್ರ ಮನೇಲಿ ಏನು ತಗೊಳ್ಳೇ ಇಲ್ಲ, ಬಟ್ ಒಂದು ಲಿಸ್ಟ್ ಇದೆ ಏನು ತಗೋಬೇಕು ಅಂತ. ಹಾಗೆ ಎರಡು ದಿನ ನಾವು ಜಾಗಗಳನ್ನು ನೋಡ್ತಾ ಸುತ್ತಾಡ್ತಾ ಇದ್ವಿ. ಆಗ ಮಧ್ಯಾಹ್ನದ ಊಟ, ನೀವು ನಂಬಲ್ಲ, ನಾವು ರೈಸ್ನ ಕಂಪ್ಲೀಟಾಗಿ ಬಿಟ್ಟಿದ್ದೀವಿ. ಇವತ್ತಿಗೊಂದು ಹನ್ನೆರಡು ಹದಿಮೂರು ದಿನ ಆಯಿತು ನಾವು ರೈಸ್ ಸ್ಟಾಪ್ ಮಾಡಿ. ವೈಟ್ ರೈಸ್ನೇ ಒಟ್ಟು ಯಾವ ರೈಸು ತಿಂತಾ ಇಲ್ಲ, ರೈಸ್ ಇಲ್ಲ, ಮಿಲೆಟ್ಸ್ ತಿಂತಾ ಇದ್ದೀವಿ. ನಾವು ಅಲ್ಲಿ ಹೋದಾಗೂ ಲಕ್ಕಿಲಿ ನಮಗೆ ಜತ್ತಿ ಅಣ್ಣ ಮನೇಲೂ ರೊಟ್ಟಿ ತಿಂದ್ವಿ, ರಾಗಿ ದೋಸೆ, ಮುದ್ದೆ, ಎಲ್ಲರ ಮನೇಲೂ, ಸತ್ಯಸರ್ ಮನೇಲೂ ರಾಗಿ, ಹೀಗೆ ತಿನ್ಕೊಂಡು ಮಧ್ಯಾಹ್ನ ನಾವು ಈವೆಂಟ್ಗೆ ಅಂತ ಪ್ಲೇಸಸ್ ಹುಡುಕ್ತಾ ಇರುವಾಗ ನಾಲ್ಕೂವರೆ ಆಗಿತ್ತು, ನಾಲ್ಕು ಗಂಟೆ ಆಗಿತ್ತು. ಆ ಟೈಮಲ್ಲಿ ನಾವು ಹೋಗಿ ಶ್ರೀ ಆರ್ಗ್ಯಾನಿಕ್ಸಿಗೆ ಹೋಗಿ ಅಲ್ಲೋಗಿ ಮಿಲೆಟ್ಸ್ ಊಟ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಊಟ. ಇರೋ ಒಂದೊಂದು ಸಮೋಸ ತಿಂದ್ವಿ. ಸಮೋಸ ಕೂಡ ಮಿಲೆಟ್ಸಿಂದ ಮಾಡಿದ್ದು. ತುಂಬ ಒಂದು ಗಿಲ್ಟ್ ಫ್ರೀಯಾಗಿ ಖುಷಿಯಾಗಿ ನೆಮ್ಮದಿಯಾಗಿ ತಿನ್ ತಿಂದ್ವಿ. ಒಂದೊಂದು ಗ್ಲಾಸ್ ಮಾಲ್ಟ್ ಕುಡ್ಕೊಂಡು ಅಲ್ಲಿಂದ ಬಂದ್ವಿ. ಸೊ ಅಲ್ಲಿಂದ ಏನು ತಂದೆ, ಆ ನಂತರ ಊರಿಗೆ ಹೊರಡೋಕೆ ಮುಂಚೆ ನನಗೆ ಮಿಲೆಟ್ಸ್ ಅದೆಲ್ಲ ಖಾಲಿಯಾಗಿತ್ತು ಮನೇಲಿ. ಫ್ರೆಶ್ ಆನ್ಗೆ ಹೋಗಿ ಫ್ರೆಶ್ ಆನ್ ಸ್ವಲ್ಪ ತೊಗೊಂಡು ಬಂದೆ. ಅದೆಲ್ಲದೂ ನಾನು ನಿಮ್ಮ ಜೊತೆ ಹಂಚ್ಕೋಬೇಕು, ಹಂಚ್ಕೊಳ್ಳೇಬೇಕು. Because ಒಳ್ಳೇದನ್ನ ನಾವು ಹೇಳ್ತಾ ಹೋಗಬೇಕು. ಹತ್ತು ಸಲ ಅಲ್ಲ, ನೂರು ಸಲ ಆಗಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಒಳ್ಳೇದನ್ನ ಆದಷ್ಟು ನಾವು ಸ್ಪ್ರೆಡ್ ಮಾಡ್ಬೇಕಂತೆ. ಅದರಿಂದ ಗೊತ್ತಿಲ್ಲ, ನೂರು ಜನರಲ್ಲಿ ಒಬ್ರಿಗೆ ಯಾರಿಗೂ ಒಳ್ಳೇದಾಗ್ಬೋದಲ್ವಾ, ಅಷ್ಟೇ ನನ್ನ ಒಂದು ಆಸೆ ಕೂಡ. ಬನ್ನಿ, ಇಷ್ಟು ನಾನು ಒತ್ತಿ ಒತ್ತಿ ಹೇಳಿದ ತಕ್ಷಣ ಕೆಲವರು ಹೇಳ್ತಾ ತುಂಬ ಹೇಳ್ತೀರಾ ಅಂತ, ಅವಶ್ಯಕತೆ ಇದೆ. Because ಯಾವುದಾದ್ರೂ ಒಂದು ತಲೆ ಒಳಗೆ ಹೋಗಬೇಕು ಅಂದರೆ ಕೆಟ್ಟದನ್ನ ಬೇಗ ನಾವು ತಗೋತೀವಂತೆ, ಒಳ್ಳೇದನ್ನ ತುಂಬ ನಿಧಾನಕ್ಕೆ ಯೋಚನೆ ಮಾಡಿ ನಾವು ಡಿಸೈಡ್ ಮಾಡ್ತೀವಂತೆ. ಅದಕ್ಕೋಸ್ಕರ ಪದೇ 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 ರಿಮೈಂಡ್ ಮಾಡ್ತಾ ಇದ್ದೀನಿ ಒಳ್ಳೇದೇನು ಕೆಟ್ಟದೇನು ಅಂತ.
ಮೊದಲಿಗೆ ಇದು ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಿರೋ ಕೊಬ್ಬರಿ ಎಣ್ಣೆ, ಗಾಣದ ಕೊಬ್ಬರಿ ಎಣ್ಣೆ. ಇದು ನಮ್ಮದು ಚಳ್ಳಕೆರೆ ಗಾಣದ ಎಣ್ಣೆ ಇದು. ಕೊಬ್ಬರಿ ಎಣ್ಣೆ ಒಂದೇ ಯೂಸ್ ಮಾಡ್ತಾ ಇದ್ದೆ. ಈಗ ಶೇಂಗಾ ಎಣ್ಣೆನ ಒಕೇಶ್ನಲಿ ಯೂಸ್ ಮಾಡ್ತೀನಿ, ಬಟ್ ರೆಗ್ಯುಲರ್ ರೆಗ್ಯುಲರ್ ಬೇಸಿಸಲ್ಲಿ ನನಗೆ ಚಳ್ಳಕೆರೆದೇ ಕೊಬ್ಬರಿ ಎಣ್ಣೆ ಬಳಸ್ತಾ ಇದ್ದೀನಿ. ಹಾಗೆ ಫ್ರೆಶ್ ಆನ್ ಇಂದ ಸ್ಯಾಫ್ಲವರ್ ಅಂದರೆ ಕುಸುಬೆ ಎಣ್ಣೆ. ಯಾಕಂದ್ರೆ ನಾವು ಸ್ವಲ್ಪ ರೊಟೇಷನ್ ಮಾಡ್ಕೊಂಡು ಊಟ ಮಾಡ್ಬೇಕಂತೆ. ಆದಷ್ಟು ಆದಷ್ಟು ಒಳ್ಳೆ ಒಳ್ಳೆ ಎಣ್ಣೆಗಳನ್ನ, ಅದರಲ್ಲೂ ಕೋಲ್ಡ್ ಪ್ರೆಸ್ಡ್ ಎಣ್ಣೆಗಳನ್ನ ಬಳಸೋದನ್ನ ನಾವು ಅಭ್ಯಾಸ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಲೀಟ್ರಷ್ಟು ಕುಸುಬೆ ಎಣ್ಣೆ ತಂದು, ತುಂಬ ತರಲಿಲ್ಲ, ಒಂದು ಲೀಟ್ರಷ್ಟು ಕುಸುಬೆ ಎಣ್ಣೆ, ಒಂದು ಅರ್ಧ ಲೀಟ್ರಷ್ಟು ಎಳ್ಳೆಣ್ಣೆ. Because ಎಳ್ಳೆಣ್ಣೆ ಟೇಸ್ಟ್ ಹೇಗಾಗುತ್ತೆ ನಾನು ಈ ಸಲ ಅಡುಗೆ ಮಾಡಿ ನೋಡ್ಬೇಕಂತ ಹೇಳಿ ಅರ್ಧ ಲೀಟರ್ ಇದನ್ನ ಬಳಸಿಲ್ಲ. ಕುಸುಬೆ ಎಣ್ಣೆ ಅಂತೂ ನಂಗೆ ಅಭ್ಯಾಸ ಆಯಿತು, ಅದನ್ನ ಓಪನ್ ಮಾಡಿದ್ದೀನಿ. ಈ ದಿನ ಓಪನ್ ಮಾಡಿ ಬಳಸಿಲ್ಲ, ಬಳಸಿ ನೋಡಬೇಕು ಅದ್ರ ಘಮ ಯಾವ ರೀತಿ ಬರುತ್ತೆ, ನಮ್ಗೆ ಒಗ್ಗತ್ತಾ ಅಂತ ಹೇಳಿ. ಇದು ಎಳ್ಳೆಣ್ಣೆ. ಹಾಗೆ ಇದು ಹುಚ್ಚೆಳ್ಳೆಣ್ಣೆ, ಅಂದ್ರೆ ಕುರ್ಷಣಿ ಅಂತ ಹೇಳ್ತೀವಿ, ಗುರಳ್ಳು ಅಂತ ಹೇಳ್ತೀವಿ, ನೈಜರ್ ಸೀಡ್ಸ್, ಅದ್ರ ಎಣ್ಣೆ. ಇದು ಇನ್ನ ಚಿಕ್ಕ ಬಾಟ್ಲು, ಅಂದ್ರೆ ಕಾಲ್ ಲೀಟರ್ ತಂದಿದ್ದೀನಿ, ಯಾಕಂದ್ರೆ ಟೇಸ್ಟ್ ನೋಡಬೇಕು. ಎಲ್ಲಾ ಎಣ್ಣೆಗಳನ್ನು ನಾವು ರೊಟೇಷನ್ ಮಾಡಿ ಬಳಸಬೇಕು ಅಂತ ಹೇಳಿ. ಆ ಶ್ರೀ ಆರ್ಗ್ಯಾನಿಕ್ಸ್ ಹೋದಾಗ ಅಲ್ಲಿ ಚಿಕ್ಕಿ ತುಂಬಾ ಚೆನ್ನಾಗಿತ್ತು, ಅಂದ್ರೆ organic ಬೆಲ್ಲದಿಂದ ಮಾಡಿರುವಂತ ಶೇಂಗಾ ಮಿಠಾಯಿ. ಇದನ್ನ ತಗೊಂಡ್ ಬಂದೆ. ನನ್ನ ಮಗನಿಗೆ ಒಂದೆರಡು ಪ್ಯಾಕೆಟ್, ನಮ್ಮ ಮನೇಲಿ ಎರಡು ಪ್ಯಾಕೆಟ್ ಇರ್ಲಿ ಅಂತ ಇದನ್ನ ತಗೊಂಡ್ಬಂದೆ, ಮಗನಿಗೆ ಕಳಸಾಯ್ತು. ಹಾಗೆ ನಮ್ಮ ಫ್ರೆಶ್ ಆನ್ ಇಂದ ಊದ್ಲು, ಅಂದ್ರೆ ಸಿರಿಧಾನ್ಯಗಳು ಯಾವ್ದಾದ್ರು ಹೇಳಿ, ನವಣೆ, ಸಾಮೆ, ಊದ್ಲು, ಆರ್ಕ. ಇದು ಊದ್ಲು ರವ. ಊದ್ಲದು ರವ ಎರಡು ಪ್ಯಾಕೆಟ್ ತಂದಿದ್ದೀನಿ. ನಾನು ಆಲ್ರೆಡಿ ಒಂದಿನ ಉಪ್ಪಿಟ್ಟು ಮಾಡಿದೆ. ಚೆನ್ನಾಗಿ ಹುರಿದ್ಬಿಟ್ಟು ಎಣ್ಣೆ ಹಾಕ್ಬಿಡಿ, ಹಾಗೆ ಹುರಿದು ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಉಪ್ಪಿಟ್ಟು ಮಾಡುವಾಗ ನೀವು ಒಂದು ಲೋಟ ರವೆಗೆ ಮೂರು ಲೋಟ ನೀರು ಹಾಕಿದ್ರೆ ಕರೆಕ್ಟಾಗಿ ಉಪ್ಪಿಟ್ಟಾಗತ್ತೆ. ತರಕಾರಿ ಎಲ್ಲ ಹಾಕಿರ್ತೀವಲ್ವ, ಮೂರು ಲೋಟ ನೀರು ಬೇಕಾಗತ್ತೆ. ಮಾಮೂಲು ನಾವು ಬ್ಯಾಂಗ್ಳೂರ್ ರವಾ, ಬಾಂಬೆ ಬಾಂಬೆ ರವಾ ಯೂಸ್ ಮಾಡುವಾಗ ಒಂದು ಲೋಟಕ್ಕೆ ಎರಡು ಲೋಟ ಹಾಕಿದ್ರೆ ಸಾಕಾಗಿತ್ತು. ಇದು ಮೂರು ಲೋಟ ನೀರು ಹಾಕ್ಬೇಕಾಗತ್ತೆ. ಬಟ್ ರುಚಿ ಮಾತ್ರ ಅಲ್ಟಿಮೇಟ್ ಆಗುತ್ತೆ. ಟ್ರೈ ಮಾಡಿ, ಗಿಲ್ಟ್ ಫ್ರೀ ಆಗಿ ಉಪ್ಪಿಟ್ಟು ಕೂಡ ತಿನ್ಬೋದು. ನಿಜ ನಾವೆಲ್ಲ ಸ್ಟಾಪ್ ಮಾಡಿದೀವಿ, ಪದೇ ಪದೇ ಒತ್ತಿ ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ನೀವು ಕೂಡ ಟ್ರೈ ಮಾಡಲಿ ಅಂತ ಹೇಳಿ. ನಾವೆಲ್ಲ ಮೈದಾ ಐಟಮ್ಸ್ ಅಂದ್ರೆ ಗೋಧಿ ಗ್ಲೂಟನ್ ಫ್ರೀ ಆಗಿ ನಾವು ಇರಬೇಕು ಅಂದ್ಕೊಂಡು ಇದೆಲ್ಲ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಹಾಗೆ ಪಿಂಕ್ ಹಿಮಾಲಯನ್ ಸಾಲ್ಟ್, ಫ್ರೆಶ್ ಆನ್ದು ಪಿಂಕ್ ಹಿಮಾಲಯನ್ ಸಾಲ್ಟ್ ಅಂದ್ರೆ ಇದನ್ನೇ ತಗೋಬೇಕಾ ಅಂತಂದ್ರೆ ಇದು ಆರೋಗ್ಯಕ್ಕೆ ಒಳ್ಳೇದು. ಬ್ಲಡ್ ಪ್ರೆಷರ್ ಜಾಸ್ತಿ ಇರೋರ್ಗೆ, ಹಾಗೆ ಮನೇಲಿ ನಮ್ಮ ಬಾಡಿಯಲ್ಲಿರೋ ಅಯೋಡಿನ್ ಲೆವೆಲ್ ಕರೆಕ್ಟಾಗಿ ಮೇಂಟೈನ್ ಆಗಬೇಕು ಅಥವಾ ನಮಗೆ natural ಮಿನರಲ್ಸ್ ಬೇಕು ಅಂದಾಗ ನಾವು ಈ ಪಿಂಕ್ ಹಿಮಾಲಯನ್ ಸಾಲ್ಟ್ ಬಳಸೋದು ತುಂಬಾ ಒಳ್ಳೆಯದು. ಕಡಿಮೆ ಬೆಲೆಗೆ ಸಿಗೋದು, ರಿಫೈನ್ಡ್ ಆಗಿರುವಂಥ ಸಾಲ್ಟ್ನು ಕೂಡ ಬಳಸೋದು ತುಂಬ ತಪ್ಪು. ಇದು ಉಪ್ಪು. ಹಾಗೆ ಒಂದು ಅರ್ಧ ಕೆ ಜಿಯಷ್ಟು ಹೆಸರುಬೇಳೆ ತಗೊಂಡೆ. ಹೆಸರುಬೇಳೆ organic ಅಲ್ವಾ, ಫ್ರೆಶ್ ಆನಲ್ಲಿ ಸಿಗೋದು ಕಂಪ್ಲೀಟಾಗಿ organic. ಸೊ ನಾನು ಮುತಾಲಿಕ್ ಸರ್ತ ತರಿಸ್ತಾ ಇರ್ತೀನಿ, ಫ್ರೆಶ್ ಆನಲ್ಲಿ ತರಿಸ್ತಾ ಇರ್ತೀನಿ. ಫ್ರೆಶ್ ಆನಲ್ಲಿ ನಾನು ಆರ್ಡರ್ ಮಾಡೋಕೆ ಮರ್ತಿರೋ ಕೆಲವೊಂದು ವಸ್ತುಗಳನ್ನ ನಾನು ಅಲ್ಲಿಂದ ತರಿಸ್ ತಗೊಂಡು ಬಂದೆ. ಹೆಸರುಬೇಳೆ ಸಾ ಏನಾದರೂ ಒಂದು ತರಕಾರಿ ಸಾಂಬಾರು ಮಾಡಿದ್ರೆ ಇದನ್ನ ಬಳಸೋಣ ಅಂತ ಹೇಳಿ. ಹಾಂ, ಹೆಸರುಬೇಳೆ ಓಪನ್ ಮಾಡಿದ್ದೀನಿ. ಮೊನ್ನೆ ದಾಲ್ ಮಾಡಿದ್ದೆ ಸೊಪ್ಪಿಂದು, ನೋಡಿ ಹಾಗೆ ಒಂದು ಚಿಕ್ಕ ಪ್ಯಾಕೆಟ್ ಗಸಗಸೆ ತಗೊಂಬಂದೆ. ಎಲ್ಲದೂ organic, ಹೇಳಿ ನಾ ಮೆನ್ಷನ್ ಮಾಡೋ ಅವಶ್ಯಕತೆನೇ ಇಲ್ಲ. ಹಾಗೆ ಇಲ್ಲಿ ಸಾಮೆ ಇದೆ, ಸಾಮೆ ತಂದೆ because ಮನೇಲಿ ಖಾಲಿ ಆಗಿತ್ತು. ಮನೇಲಿ ನವಣೆ ಇದೆ ಈಗ. ಊದ್ಲು ಆರ್ಕ, ಊದ್ಲು ಆರ್ಕ ಸಾಮೆ ತಗೊಂಡ್ ಬಂದೆ. ಏನಿರ್ಲಿಲ್ಲ ಅದನ್ನ ತಗೊಂಡ್ಬಂದಿದ್ದೀನಿ. ಇದು ಕೆಂಪು ಅವಲಕ್ಕಿ, ಆ ಅಂದ್ರೆ ನಾವು ಬ್ರೌನ್ ರೈಸ್ ಊಟ ಮಾಡ್ತೀವಲ್ಲ, ಆ ಬ್ರೌನ್ ರೈಸಿನ ಅವಲಕ್ಕಿ, organic ರೈಸ್ ಅದು, ಅದರಿಂದ ಮಾಡಿರೋಂಥ ಅವಲಕ್ಕಿ. ಅಲಸಂದೆ ಕಾಳು, ಆ, ನಾವು ಬಸ್ಸಾರು ಮಾಡಿದ್ರೆ, ಉದ್ಕ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಲಸಂದೆ ಕಾಳು. ಒಂದ್ ಕೆ ಜಿಯಷ್ಟು ಆರ್ಕ ತಂದಿದ್ದೀನಿ. ಅಂದ್ರೆ ಇದೆಲ್ಲ ಬಿಸಿಬೇಳೆ ಬಾತ್ ಮಾಡಕ್ಕೆ, ಪೊಂಗಲ್ ಮಾಡಕ್ಕೆ, ನಾವು ರೈಸ್ ಬದ್ಲಿಗೆ ಏನೆಲ್ಲ ಮಾಡ್ಬೋದು ಅದೆಲ್ಲ ಮಾಡ್ಬೋದು, ಮೊಸರನ್ನ ಕೂಡ ಮಾಡ್ಬೋದು. ಅದಕ್ಕಂತ ನಾನು ತಂದಿರೋದು ಇದು ಆರ್ಕ. ಹಾಗೆ ಆ ಶ್ರೀ ಆರ್ಗ್ಯಾನಿಕ್ಸ್ ಹೋದಾಗ ಕೋಕೋನಟ್ ಪೌಡರ್ ಅಂತ ಹೇಳಿದ್ರು. ಇದನ್ನ ನಾವು ಮಿಲ್ಕ್ ಶೇಕ್ ತರನು ಯೂಸ್ ಮಾಡ್ಬೋದು ಹಾಲಿಗಿಂತ. ಅಂದ್ರೆ ಇವಾಗೆಲ್ಲ ವೇಗನ್ ವೇಗನ್ ಡಯಟ್ ಅಂತ ಮಾಡ್ಕೊಂಡು ಹಾಲು ಬಳಸ್ತಾ ಇಲ್ವಲ್ಲ, ಅಂಥವ್ರಿಗೆ ಇದು ಯೂಸ್ ಆಗುತ್ತೆ. ಹಾಗೆ ಈಗ ನಾವು ಗ್ರೇವಿಗಳಿಗೂ ಕೂಡ ಇದನ್ನ ಬಳಸ್ಬೋದು. ಹಾಗೆ ನಮ್ಮ ಫ್ರೆಶ್ ಆನ್ ಅಲ್ಲಿ ಸಿಗುವಂತ ನೋಡಿ ಮಿಲೆಟ್ ಮಿಕ್ಸ್ಚರ್, ಮಿಲೆಟ್ಸ್ ಅಲ್ಲಿ ಅಂದ್ರೆ ನಮ್ಮ ಸಿರಿಧಾನ್ಯಗಳಿಂದ ಮಾಡಿರುವಂತ ಖಾರ ಇದು ಸಿಕ್ಕತ್ತೆ, ನೂಡಲ್ಸ್ ಸಿಕ್ಕತ್ತೆ, ಕುರ್ಕುರೆ ಸಿಕ್ಕತ್ತೆ, ಪ್ರತಿಯೊಂದು ಮಿಲೆಟ್ಸ್ ಅಲ್ಲಿ ಸಿಕ್ಕತ್ತೆ. ಇನ್ಯಾಕೆ ನಾವು ಹೋಗಿ ಆ ಬೇಕರಿಯಲ್ಲಿ ನಿಂತ್ಕೊಂಡು ಆ ಕೆಟ್ಟದ್ದನ್ನ ತಗೊಂಡು ತಿನ್ಬೇಕಲ್ವಾ? ಹಾಗೆ ಶ್ರೀ ಆರ್ಗ್ಯಾನಿಕ್ಸ್ ಅಲ್ಲಿ ಆ ಹಪ್ಪಳ, ಮಿಲೆಟ್ಸ್ ಇಂದ ಮಾಡಿರುವಂತ ಹಪ್ಪಳ ತುಂಬಾ ಚೆನ್ನಾಗಿದೆ. ಒಂದ್ಸಲ ಆಲ್ರೆಡಿ ತಂದಿದ್ದೆ ನಾನು ಮುಂಚೆ. ನಾವು ಸ್ಫೂರ್ತಿಧಾಮದಲ್ಲಿ ಈವೆಂಟ್ ಮಾಡಿದಾಗ ಬಂದಿರೋ ಎಲ್ಲಾ ಸಬ್ಸ್ಕ್ರೈಬರ್ಸ್ಗೂ ಊಟದ ಅರೇಂಜ್ಮೆಂಟ್ ಮಾಡಿದ್ವಿ. ಅದು ಶ್ರೀ ಆರ್ಗ್ಯಾನಿಕ್ಸ್ ಇಂದ ಮಿಲೆಟ್ ಇಂದನೇ ಅಡಿಗೆ ಮಾಡಿಸಿ ಕೊಟ್ಟಿದ್ದೆ. ಎಲ್ಲರಿಗೂ ತುಂಬಾ ಇಷ್ಟಪಟ್ಟು ತಿಂದಿದ್ರು ಎಲ್ಲರೂ. ಹಾಗೆ ಫ್ರೆಶ್ ಆನಿನ ಒಂದು ಕೆ ಜಿ ಜೇನುತುಪ್ಪ. ಜೇನುತುಪ್ಪ ನಾನು ಯೂಶಲಿ ಬಳಸ್ತಾ ಇರ್ತೀನಿ ಫ್ರೂಟ್ ಸಲಾಡ್ಗೋ ಅಥವಾ ನಾವು ಮಿಲ್ಕ್ ಶೇಕ್ ಮಾಡ್ಕೊಂಡ್ರೋ ಇಲ್ಲಾಂದ್ರೆ ಬೆಳಿಗ್ಗೆ ಬಿಸಿನೀರಿಗೆ ಹಾಕೊಳ್ಳೋಕೋ ಜೇನುತುಪ್ಪ ಬಳಸ್ತೀನಿ. ಇದು ಒಂದು ಕೆ ಜಿಯಷ್ಟು ಫ್ರೆಶ್ ಆನ್ ಸಿಗುವಂಥ organic, ಅಂದ್ರೆ ಯಾವುದೇ ಕೆಮಿಕಲ್ ಆಗದೆ ಇರೋವಂಥ ಜೇನುತುಪ್ಪ. ಇದೆಲ್ಲದಕ್ಕೂ ನಿಮಗೆ ಪ್ರೂಫ್ ಬೇಕಾದ್ರೆ ನೀವು ಫ್ರೆಶ್ ಆನ್ಗೆ ಹೋಗಿ ಅಲ್ಲಿ ಒಂದು ಸೋಫಾ ಇದೆ, ಕುತ್ಕೊಳ್ಳಿ, ಕುತ್ಕೊಂಡು ಡಿಸ್ಕಸ್ ಮಾಡಿ ವಿತ್ ಪ್ರೂಫ್ ನಿಮಗೆ ಪ್ರತಿಯೊಂದು ಪ್ರಾಡಕ್ಟ್, ಇದು ಒಂದೇ ಅಲ್ಲ, ಪ್ರತಿ ಪ್ರಾಡಕ್ಟನ್ನು ಎಲ್ಲಿಂದ ತಂದಿದ್ದಾರೆ ಆ ರೈತರ ನಂಬರ್ ಕೂಡ ಕೊಡ್ತಾರೆ ನಿಮಗೆ, ಅಥವಾ ಅವ್ರ ಹತ್ರ ಮಾತಾಡಿಸ್ತಾರೆ. ತಿಳ್ಕೊಂಡು ಟೆಸ್ಟೆಡ್ ಅಂತ ತಿಳ್ಕೊಂಡು, organic ಅಂತ ತಿಳ್ಕೊಂಡು ಕೊಂಡ್ಕೊಂಡು ಬನ್ನಿ. ಭಾಳ ಸಲ ಕೇಳ್ತಾ ಇದ್ರಿ ಫ್ರೆಶ್ ಆನ್ ಅಲ್ಲಿ ಶಾಪಿಂಗ್ ಹೇಗೆ ಮಾಡಬೇಕು ಅಂತ. ಫ್ರೆಶ್ ಆನ್ ಡಾಟ್ ಇನ್ ಅಂತ ನೀವು ಗೂಗಲ್ ಮಾಡಿದ್ರೆ ಸಾಕು, ನಿಮಗೆ ಅವರ ವೆಬ್ಸೈಟ್ ಸಿಕ್ಕುತ್ತೆ. ಅವರ ವೆಬ್ಸೈಟಲ್ಲಿ ನಿಮ್ಗೆ ಎಲ್ಲ ಪ್ರಾಡಕ್ಟ್ ಸಿಗುತ್ತೆ, ಆನ್ಲೈನ್ ನೀವು ಶಾಪಿಂಗ್ ಮಾಡ್ಬೋದು. ಹಾಗೆ ಇದು ಬೆಲ್ಲದ ಪಾಕ, ಲಿಕ್ವಿಡ್ ಜಾಗ್ರಿ. ಮುತಾಲಿಕ್ ಸರ್ ಹತ್ರ ಬೆಲ್ಲದ ಪೌಡರ್ ಅಂತೂ ತರಿಸ್ತೀನಿ. ಇದು ಲಿಕ್ವಿಡ್ ಜಾಗ್ರಿ ಇನ್ನೂ ಈಸಿ ಅಲ್ವಾ, ಕಾಫಿ ಟೀಗೆ ಏನಾದರೂ ಹಾಕೊಳ್ಳೋಕೆ ಅಥವಾ ಹಾಲಿಗೆ ಅಂತ ಹೇಳಿ. ಕಾಫಿ ಟೀ ಕುಡಿತಾ ಇಲ್ಲ, ಬಟ್ ಇದು ಚೆನ್ನಾಗಿರುತ್ತೆ, ಹಾಲಿಗೆ ಹಾಕೋಕ್ಕೂ ಚೆನ್ನಾಗಿರುತ್ತೆ. ಹಾಗಾಗಿ ಲಿಕ್ವಿಡ್ ಜಾಗ್ರಿನ ಒಂದು ಕೆ ಜಿಯಷ್ಟು ತಗೊಂಡು. ಹಾಗೆ ನಮ್ಮ fresh on gulkand most favourite, ಎಲ್ರಿಗೂ ಮೋಸ್ಟ್ ಫೇವ್ರೆಟ್ ಇದು.
ಇದರಲ್ಲಿ ಡ್ರೈ ಫ್ರೂಟ್ಸ್ ಇರುತ್ತೆ. ಹಾಗೆ ಇನ್ನೊಂದು, ಹಾಗೆ ಗುಲ್ಕಂದ್ ಅಂದ ತಕ್ಷಣ ಸಕ್ಕರೆ ಯಾಕೆ ಬೇಕಪ್ಪ ನಮ್ಗೆ ಅಂತ ಅಂತೀವಲ್ವಾ, ಈ ಗುಲ್ಕಂದ್ನ ರೋಸ್ ಪೆಟಲ್ಸ್ ವಿತ್ ಹನಿ ಜೊತೆಗೆ ಮಾಡಿದ್ದಾರೆ, ಜೇನುತುಪ್ಪದಲ್ಲಿ ಮಾಡಿರುವಂಥ ಗುಲ್ಕಂದ್. ಇದು ದೇಹಕ್ಕೆ ತುಂಬಾ ತಂಪು, ಬೇಸಿಗೆಯಲ್ಲಿ ತುಂಬಾ ಒಳ್ಳೇದು. ಆ ಇದು ಹೊಟ್ಟೆ ನೋವಿಗೆ ಅಥವಾ ಇನ್ನೇನೇ ಪ್ರಾಬ್ಲಮ್ಸ್ ಇದ್ರೂ ಇದು ತುಂಬಾನೇ ಒಳ್ಳೇದು. ಅಂಜೀರ ಹಣ್ಣು ಆ ನೀವು ನೋಡ್ಬೋದು, ಫಿಗ್ಸ್ ಅಂತ ಕರಿತೀವಲ್ಲ, natural ಫಿಗ್ಸ್ ಇದು. ಇದು ನಾ ಇತ್ತೀಚೆಗೆ ಮಿಲ್ಕ್ ಶೇಕ್ ಮಾಡ್ತಾ ಇದೀವಿ. ಇದೆಲ್ಲ ಡ್ರೈ ಫ್ರೂಟ್ಸ್ನ ನೆನ್ ನೆನೆಸ್ಬಿಟ್ಟು ಮಿಲ್ಕ್ ಶೇಕ್ ಮಾಡ್ಕೊಳ್ತಾ ಇದ್ವಿ. ಅದರಲ್ಲಿ ನಾನು ಇದನ್ನ ಬಳಸ್ತೀನಿ. ಇದು ಫ್ರೆಶ್ ಆಗಿ ಸಿಗುವಂಥ natural ಅಂಜೀರ. ಸೊ ಇಷ್ಟು ಇಷ್ಟು ನಾನು ನಿಮಗೆ ತಿಂಗ್ಳಿಗೆ ಸಾಕಾ ಅಂತಂದ್ರೆ ನಿಜವಾಗ್ಲೂ ಇಲ್ಲ. ಜೋಳದ ಹಿಟ್ಟು ಬೇಕು, ರಾಗಿ ಹಿಟ್ಟು ಬೇಕು, ಗೋಧಿ ಹಿಟ್ಟು ಬೇಕು. ಸೊ ನಮ್ಮ ಒಂದು ಮನೆ ಅಂದ್ರೆ ಏನೆಲ್ಲ ಬೇಕು, ತೆಂಗಿನಕಾಯಿ ಬೇಕು, ಕಡಲೆ ಬೇಕು, ಶೇಂಗಾ ಬೇಕು. ಈ ಸಲ ಚಳ್ಳಕೆರೆಯಿಂದಾನೇ ನಮಗೆ ರವಿ ಸರು ಶೇಂಗಾ ಕೊಟ್ಟಿದ್ರು. ಆ ಶೇಂಗಾನೇ ಬೇಕಾದಷ್ಟಿತ್ತು, ಹಾಗಾಗಿ ಶೇಂಗಾ ತಗೊಂಡಿಲ್ಲ. ಕಡಲೆ ಇದೆ, ಮುತಾಲಿಕ್ಸ್ ಹತ್ರ ಕಡಲೆ ತರಿಸ್ಕೊಂಡಿದ್ದೆ, ಅದಿದೆ. ಕಾಳು ಕಡ್ಡಿಗಳೆಲ್ಲ ನಾನು ಒಂದೇ ಸಲ ಶಾಪಿಂಗ್ ಮಾಡ್ಬಿಟ್ಟಿರ್ತೀನಿ, ಅಂದ್ರೆ ಒಂದೊಂದು ಕೆ ಜಿ ತರಿಸಿಟ್ಟಿರ್ತೀನಿ. ಅದೆಲ್ಲ ಬಾಕಿ ಇದ್ದಿದ್ರಿಂದ ನಾವು ಇನ್ನೇನು ಬೇಕಾಗಿರೋದು ಸ್ವೀಟ್ನರ್ಸ್ ಅಂತ ಬೇಕಂದ್ರೆ ಬೆಲ್ಲ ಬೇಕು, ಸಕ್ಕರೆ ಬಳಸ್ತಾ ಇಲ್ಲ. ಅಷ್ಟೇ, ಎಲ್ಲದು ಆಲ್ಮೋಸ್ಟ್ ನಮಗೆ ಇರುತ್ತೆ. ಖಾಲಿ ಆದ ತಕ್ಷಣ ರೀಫಿಲ್ ಮಾಡ್ತಾ ಇರ್ತೀನಿ ನಾನು. ಒಂದೇ ಸಲಕ್ಕೆ ಕಾಳುಗಳನ್ನ ತರಿಸೋದ್ರಿಂದ ಈ ಥರ ಪ್ರಾಡಕ್ಟ್ಸ್ ಎಲ್ಲ ನನಗೆ ಬೇಕಾದಾಗ ನಾನು ಆರ್ಡರ್ ಹಾಕೋತಾ ಇದ್ದೀನಿ. ಸೊ ನಿಮಗೆ ಬೇಕಾದಲ್ಲಿ ನೀವು ಶಾಪಿಂಗ್ ಮಾಡಿ, ಒಳ್ಳೆದನ್ನ ತಿನ್ನಿ, ನಿಮ್ಮ ಒಂದು ಕುಟುಂಬಕ್ಕೆ ಆರೋಗ್ಯವನ್ನು ನೀವು ಮಾರುಕಟ್ಟೆಯಿಂದ ಕೊಂಡ್ಕೊಳ್ಳಿ ಹೊರತು ಕಾಯಿಲೆಗಳನ್ನಲ್ಲ. Please take care, thank you. ಹಾಗೆ ಹರಿಪ್ರಿಯ ಹತ್ರ, ಹರಿಪ್ರಿಯ ಮನೆ ನೋಡೋಕೆ ಹೋದಾಗ ಹರಿಪ್ರಿಯ ಅಂದ್ರೆ ಹೊಸ ಲಿಪ್ ಬಾಮ್ ಕೂಡ ತಗೊಂಡ್ ಬಂದ್ವಿ ನಾವು. ಈ ಸಲ ಈ ಟ್ಯೂಬಲ್ಲಿ ಬರ್ತಾ ಇದೆ, ತುಂಬಾ ನನ್ನ ಫೇವ್ರೆಟ್ ಲಿಪ್ ಬಾಮ್ ಇದು ಹರಿಪ್ರಿಯ ಅವ್ರ ಹತ್ರ. ಈಗ ಟ್ಯೂಬಲ್ಲಿ ಇರೋದಂತೂ ಇನ್ನೂ ಒಳ್ಳೇದಾಯ್ತು.